AKASHVANI Madikeri.
ಶ್ರೀಯಮ್ಮರಾತಿ ಸಾಧನ ಪಯೋನಿಧಿಯೊಳ್ ಪಡೆದುಧರಿ ಬೇಡಿ
PAMPANA PEMPU ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ.
ವಿರೋಧಿ ನರೇಂದ್ರರಂ ಒತ್ತಿಕೊಂಡು ಆತ್ಮೀಯ ಸುಪುಷ್ಪಮಂ ಒಡಂಬಡೆ ಕಾಂತಿಯುಂ ಇಂತೂ ಉದಾತ್ತ ನಾರಾಯಣನಾದ ದೇವಂ.
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್. ಕೇಳಿ PAMPANA PEMPU.
ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆಯೇ ಮಗೆ, ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆ ಎಮಗೆ.
ಚಂಪು ಕಾವ್ಯವು ವೃತ್ತ, ಕಂದ, ವಚನಗಳ ಮೂಲಕ ವಿಸ್ತಾರವಾಗಿ ಹರಡಿದ ಒಂದು ಕಲಾಕೃತಿ ಎಂದೇ ಹೇಳಬಹುದು. ಪಂಪ ಈ ಪ್ರಕಾರವನ್ನು ಸಮರ್ಥವಾಗಿ ಬಳಸಿಕೊಂಡಿದ್ದಾನೆ ಎನ್ನಬಹುದು. ಛಂದಸ್ಸಿನ ಗಣ, ಮಾತ್ರೆಗಳ ಲೆಕ್ಕಾಚಾರ, ಆದಿಪ್ರಾಸದ ಕ್ರಮ ಹಾಗೆ ಅಲಂಕಾರ ಶಾಸ್ತ್ರವನ್ನು ಸಿಂಗರಿಸಿ ನೀಡಿದ ಮೃಷ್ಟಾನ್ನ ಭೋಜನವೇ ಆಗಿದೆ. ಪಂಪ ಭಾರತವ ಕೇಳಿ ಓದಿ ಇದನ್ನೆಲ್ಲ ಅರಿಯಬಹುದು. ಪಂಪ ಭಾರತದ ನಾಯಕ ಅರ್ಜುನನಾದರೂ ಪ್ರತಿನಾಯಕ ಎಷ್ಟು ಪ್ರಖರನಾಗಿರುತ್ತಾನೋ ನಾಯಕನೂ ಅಷ್ಟೇ ಹೊಳವುಗೊಳ್ಳುತ್ತಾನೆ ಎಂಬುದನ್ನು ಇಲ್ಲಿ ಪಂಪ ಸಾಧಿಸಿದ್ದಾನೆ. ಅಭಿಮನ್ಯುವನ್ನು ಜಯಿಸಿದ ಹುಮ್ಮಸ್ಸಿನಲ್ಲಿರುವ ದುರ್ಯೋಧನ ಉದಾತ್ತತೆಯನ್ನು ಮೆರೆದಂತೆ ತನ್ನ ಮೂಲ ಪ್ರವೃತ್ತಿಯಾದ ದರ್ಪ, ಧಾರ್ಷ್ಟ್ಯ, ಅನ್ನದ ಋಣಕ್ಕೆ ಎಲ್ಲರೂ ಒಗ್ಗಬೇಕೆನ್ನುವ ಆತನ ತಾಮಸಗುಣವು ತಾರಕವಾಗಿ ಹಠಮಾರಿತನ ಬೆಳೆದು ತನ್ನದೇ ಪಕ್ಷದವರು ತಾಟಸ್ಥ್ಯವಾಗಿರಲು ಶಕ್ಯವಾಗುವಂತೆ ತೋರುತ್ತದೆ. ಈ ತಾಕಲಾಟದಲ್ಲಿ ಪಾಂಡವರ ಬಲ ಹೆಚ್ಚುವುದು, ಹಾಗೆ ಪ್ರತಿಜ್ಞೆಗಳಿಗೆ ನಿಷ್ಠರಾಗಿ ಯುದ್ಧ ಮುನ್ನಡೆಸುವುದು ಇಲ್ಲಿ ವಿಜೃಂಭಿಸಿದೆ. ತನ್ನ ಮಗನ ಸಾವಿನ ಸೇಡನ್ನು ಅರ್ಜುನನು ಸೈಂಧವನನ್ನು ಕೊಂದು ತೀರಿಸಿಕೊಳ್ಳುವ ಈ ಭಾಗದಲ್ಲಿ ಪಂಪ ತನ್ನ ಸ್ವಾಮಿನಿಷ್ಠೆಯನ್ನು ಮೆರೆದಿದ್ದಾನೆ. ಅರ್ಜುನನ ಹೆಚ್ಚುಗಾರಿಕೆಯನ್ನು ಹೇಳುತ್ತಾ ತನ್ನ ಸ್ವಾಮಿ ಅರಿಕೇಸರಿಯನ್ನು ಉನ್ನತಗೊಳಿಸಿ ತಾನೂ ಶ್ರೇಷ್ಠತೆಯನ್ನು ಮೆರೆದಿದ್ದಾನೆ. ಈ ಭಾಗ ಮೂಲಕಾವ್ಯದ ಕೈಪಿಡಿಯಷ್ಟೇ. ವಿಸ್ತಾರವಾದ ವಿವರಗಳನ್ನು ಸಂಗ್ರಹಿಸಿ ಇಲ್ಲಿ ಹೇಳಲಾಗಿದೆ. ಮೂಲ ಆಶಯಕ್ಕೆ ಧಕ್ಕೆಯಿಲ್ಲದಂತೆ ನಾಟಕೀಯಗೊಳಿಸಲಾಗಿದೆ. ಕೇಳಿ.
ಅಭಿಮನ್ಯುವಿನ ಅಂತ್ಯವನ್ನು ಹಿಂದೆ ವಿವರಿಸಿದೆವು ಗೆಳೆಯ. ಈ ಭಯಾನಕ ಸಂಗತಿಯನ್ನು ಅರ್ಜುನನಿಗೆ ತಿಳಿಸುವ ಪರಿ ಎಂತು ಎಂದು ಕೃಷ್ಣನು ಕಳವಳಿತನಾದನು.
ಅದ ಅರಿಯದೆ ಅರ್ಜುನನನ್ನು ಶಮಂತ ಪಂಚಕವೆಂಬ ಕೊಳದವರೆಗೆ ಕರೆತಂದು ಇದರಲ್ಲಿ ಮಿಂದು ಯುದ್ಧಾಯಾಸವನ್ನು ಕಳೆಯೋಣ ಎಂದು ಕೃಷ್ಣನು ಅರ್ಜುನನು ಮುಳುಗು ಹಾಕುತ್ತಿರಲು, ಅರ್ಜುನ, ಶತ್ರುಸೇನಾ ಸಾಗರದಲ್ಲಿ ನಿನ್ನ ಮಗನಾದ ಅಭಿಮನ್ಯುವು ಮುಳುಗಿದನು ಎಂದು ಹೇಳಿ ತಾನೂ ಮುಳುಗಿದನು.
ಅದೋ ಈ ನುಡಿಯನ್ನು ಕೇಳಿದಂಥವನಾದ ಅರ್ಜುನನು ಮನಸ್ಸು ಕದಡಿದಂಥವನಾಗಿ ನಾಲ್ಕೂ ದಿಕ್ಕಿಗೂ ನಿರುಕಿಸಿ ಏನೊಂದೂ ಅರಿಯದೆ ಮುಳುಗಿ ಎದ್ದ ಕೃಷ್ಣನನ್ನು ಅಶರೀರವಾಣಿಯು ಪುತ್ರಶೋಕವನ್ನು ನನಗೆ ಅರ್ಹುತ್ತಿದೆ, ಇದೇ ಕಾಯಿತೆಂದು ನಾನರಿಯೇ ಎಂದು ಶೋಕಿತನಾಗಿ ಬೀಡಿನೆಡೆಗೆ ಬಂದನು.
ತುಂಬು ಶೋಕಿತನಾದ ಅರ್ಜುನನು ಕೃಷ್ಣನಲ್ಲಿ ಇಂತೆಂದನು.
ಕೃಷ್ಣ, ಯುದ್ಧ ಮುಗಿಸಿ ನಿತ್ಯ ನಾನು ಬರಲು ಎದುರಾಗಿ ಹಾರಿ ಕೊರಳ ಅಪ್ಪಿ ಹಿಡಿದು ನನ್ನ ಬಾಯಿಂದ ತನ್ನ ಬಾಯಿಗೆ ತಂಬುಲವನ್ನು ಕೊಳ್ಳದ ಮಗನೆಲ್ಲಿ? ಅಸುರಾರಿ ಎಲ್ಲಿ
ಎಂದು ಕಳವಳಿತನಾಗಿ ಬೀಡ ಹೊಕ್ಕರೆ ಅಲ್ಲಿರುವ ಯೋಧರು, ಭಟರು, ಅತಿರಥ ಮಹಾರಥರೆಲ್ಲ ಮುಖ ನೋಡದೆ ಅಂಜಿ ನಾಚಿಕೆಯಿಂದ ತಲೆ ತಗ್ಗಿಸಿ ಕಾಲ ಬೆರಳಿನಿಂದ ನೆಲಬರೆಯುತ್ತಿದ್ದರು.
ಇದೇಕೆಂದು ಅರ್ಜುನನು ಧರ್ಮರಾಜನಲ್ಲಿ ಒತ್ತಾಯಿಸಿ ಕೇಳಲು ಧರ್ಮರಾಜನು ಹೀಗೆಂದನು.
ಗುರುವಾದ ದ್ರೋಣನು ಚಕ್ರವ್ಯೂಹವನ್ನು ಹೆಣೆಯಲು ಇದನ್ನು ಭೇದಿಸುವವರು ಯಾರೆಂದು ನಾನಿರೆ, ಅಭಿಮನ್ಯುವು ತಾನೇ ಒಟ್ಟನ್ನು ಹೊಕ್ಕಿ ದುರ್ಯೋಧನನ 100 ಜನ ಮಕ್ಕಳನ್ನು ಕೊಂದು ಯುದ್ಧದಲ್ಲಿ ನಮ್ಮನ್ನು ಉಳಿಸಿ ಆತ ದೇವಲೋಕವನ್ನು ಸಂದಿದ. ಸೈಂಧವನು ಶಿವನಿಂದ ಪಡೆದ ವರದ ಮದದಿಂದ ನಿನ್ನ ಮಗನನ್ನು ಕೊಲ್ಲಿಸಿದ. ಇವನಲ್ಲದೆ ಬೇರೆಯವರು ಆತನನ್ನು ಕೊಲ್ಲಲು ಸಾಧ್ಯವೇ?
ಅಯ್ಯೋ, ಭೂತಳದಲ್ಲಿ ಕುಳಾದ್ರಿಗಳಿಂದಲೂ ದಿಗ್ಗಜಗಳಿಂದಲೂ ಸಮುದ್ರದಿಂದಲೂ ದಿಕ್ಕುಗಳಿಂದಲೂ ಆಕಾಶದಾಚೆಗೂ ಎಲ್ಲೇ ಅಡಗಿದ್ದರೂ ನನ್ನ ಶತ್ರುವು ಮಿಸುಕಲಾದೀತೆ. ಎನ್ನ ಮಗನನ್ನು ಕೊಂದಿದ್ದು ಕೇಳಿಯೂ ಸೈರಿಸಿಕೊಂಡು ಸುಮ್ಮನಿದ್ದೇನೆಂದರೆ ಈ ಶೋಕವು ಯಾವುದರಿಂದ ತೀರಿತು? ಸೈಂಧವನ ಚಿತಾಗ್ನಿಯಿಂದ ಎದ್ದ ಹೊಗೆಯಿಂದಲಷ್ಟೇ ಇನ್ನು ಎನಗೆ ಕಣ್ಣೀರು ಸುರಿಯುವುದು. ತ್ರಿಮೂರ್ತಿಗಳು ಕಾಯ್ದರು ನಾಳೆಯೊಳಗೆ ಸೈಂಧವನ ಬಸಿರ ಬಗೆದು ನನ್ನ ಮಗನನ್ನು ತೆಗೆಯದಿರೆನು. ಆತನು ಎಲ್ಲಿ ಹೊಕ್ಕರೂ ಬಿಡೆನು. ಎನ್ನ ಪಡೆಯು ಪಡೆ ಮೆಚ್ಚಗಂಡ ಎಂದು ಮೆಚ್ಚಿ ನುಡಿಯೇ ಅರಿಕೇಸರಿ ಎಂಬ ಬಿರುದಾಂಕಿತನಾದ ನಾನು ನಾಳೆ ದಿನ ಮುಳುಗುವುದರಲ್ಲಿ ಸೈಂಧವನನ್ನು ಕೊಲ್ಲದಿದ್ದಲ್ಲಿ ನಾನು ಗಾಂಡೀವವನ್ನು ಧರಿಸಿದವನೇ ಅಲ್ಲ. ಛೀ!
ಹೀಗೆ ಪ್ರತಿಜ್ಞೆಗೈದುದನ್ನು ಕೇಳಿದ ಸೈಂಧವನ ಪತ್ನಿಯಾದ ದುಶ್ಯಳೆಯು ತನ್ನಣ್ಣ ದುರ್ಯೋಧನನಲ್ಲಿಗೆ ಬಂದು ಆತಂಕವನ್ನು ಹೀಗೆ ಹೇಳಿದಳು.
ಅಣ್ಣ, ಅರ್ಜುನನು ತನ್ನ ಮಗನ ಸಾವಿನಿಂದ ಕೋಪಗೊಂಡು ನಿನ್ನ ಮೈದುನನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದ್ದಾನೆ. ಇದನ್ನು ಕೇಳಿ ನಡುಗಿ ನಿನ್ನಲ್ಲಿಗೆ ಬಂದೆನು. ಎನ್ನ ಓಲೆ ಕಡಗ ನಾಶವಾಗುವುದನ್ನು ನೀನು ಕಾಣುವೆಯಾ?
<laughs> ತಂಗಿ ದುಶ್ಯಳೆ, ಹಿಂದೆ ಭೀಮಾರ್ಜುನರು ಅನೇಕ ಪ್ರತಿಜ್ಞೆಗಳನ್ನು ಮಾಡಿದ್ದಾರೆ. ಅವು ನೆರವೇರಿತೆ? ಪಾಂಡವರ ಪಕ್ಷದ ಅತಿರಥರು ಬಲವುಳ್ಳವರು ಹೆದರಿ ಓಡಲಿಲ್ಲವೇ? ಸೈಂಧವನನ್ನು ಎದುರಿಸುವ ಯೋಧರಿದ್ದಾರೆಯೇ? ಆಚಾರ್ಯ, ಇದಕ್ಕೇನು ಹೇಳುವಿರಿ? ಅರ್ಜುನನು ಸೈಂಧವನನ್ನು ಕೊಲ್ಲುವೆನೆಂದು ಶಪಥ ಮಾಡಿದ್ದಾನೆ. ಈ ನನ್ನ ತಂಗಿಯ ಓಲೆಯನ್ನು ತಾವೇ ರಕ್ಷಿಸಬೇಕು, ತಾವೇ ಅರ್ಜುನನೊಡನೆ ಹೋರಾಡಬೇಕು.
ದುರ್ಯೋಧನ, ಯುದ್ಧವನ್ನು ಗೆಲ್ಲುವ ಆಸೆ ಹಾಗಿರಲಿ. ರಣದಲ್ಲಿ ಸೈಂಧವನೇನಾಗುತ್ತಾನೆಯೋ ನಾನು ಅದೇ ಆಗುತ್ತೇನೆ. ನೀನಿನ್ನು ದಯಮಾಡಿಸು.
ಇತ್ತ ಅರ್ಜುನನು ಪ್ರತಿಜ್ಞೆ ನೆರವೇರಿಸುವವನಂತೆ ಸುಖನಿದ್ದೆಗೆ ಜಾರಿದನು.
ಸಕಲ ನಿಯಂತ್ರಕನಾದ ಕೃಷ್ಣನು ಚಿಂತಿತನಾಗಿ, ಸೈಂಧವನು ಪಾಶುಪತಾಸ್ತ್ರದಿಂದಲ್ಲದೆ ಆತನಿಗೆ ಮರಣವು ಲಭಿಸದು. ಇದನ್ನು ಶಿವನು ಅರ್ಜುನನಿಗೆ ಪ್ರೀತಿಯಿಂದ ಕೊಟ್ಟರೂ ಅದರ ಮಂತ್ರವನ್ನು ಹೇಳಿಲ್ಲ, ಅದನ್ನು ಬೇಡಬೇಕಾಗಿದೆ ಎಂದು ಅರ್ಜುನನಿಗೆ ಅರಿವಿಲ್ಲದಂತೆ ಆತನನ್ನು ಮೃಡನಲ್ಲಿ ಕೊಂಡೊಯ್ದನು.
ಶಿವನು ತನ್ನ ಪಾದ ಪದ್ಮಗಳಿಗೆರಗಿದ ಅರ್ಜುನನನ್ನು ಕೃಷ್ಣನನ್ನು ಅಮೃತ ದೃಷ್ಟಿಯಿಂದ ನೋಡಿ ಪಾಶುಪಥದ ಮುಷ್ಟಿಯನ್ನು ಬೇಡಿ ಬಂದಿರುವುದನ್ನು ತನ್ನ ದಿವ್ಯ ಜ್ಞಾನದಿಂದ ಅರಿತು ಮಂತ್ರೋಪದೇಶವನ್ನು ಮಾಡಿದನು.
ಸಂತುಷ್ಟನಾದ ಕೃಷ್ಣನು ಶಿವನಿಗೆ ನಮಸ್ಕರಿಸಿ ಕರೆದೊಯ್ದಂತೆಯೇ ಅರ್ಜುನನನ್ನು ಮತ್ತೆ ತಂದಿರಿಸಿದನು.
ಕನಸಿನಲ್ಲೇ ಮಂತ್ರೋಪದೇಶ ಪಡೆದಂತವನಾದ ಅರ್ಜುನನು ಸಕಲ ಸನ್ನದ್ಧನಾಗಿ ರಣರಂಗಕ್ಕೆ ಬಂದನು.
ದ್ರೋಣನು ಸೈಂಧವನನ್ನು ರಕ್ಷಿಸಲು ಮತ್ತೆ ಚಕ್ರವ್ಯೂಹವನ್ನು ಒಡ್ಡಿದನು.
ಅರ್ಜುನನಿಗೆ ಚಕ್ರವ್ಯೂಹ ಸಮವೇ? ಆತ ಚಕ್ರವ್ಯೂಹದ ಬಾಗಿಲಿಗೆ ಬಂದು ಎದುರಾದ ದ್ರೋಣರನ್ನು ಪ್ರದಕ್ಷಿಣೆ ಹಾಕಿ ನಮಸ್ಕರಿಸಿ ದಾಟಿ ಒಳಹೊಕ್ಕನು.
ಇದರಿಂದ ದ್ರೋಣರು, ಎಲವೋ, ಹೀಗೆ ನನ್ನೊಡನೆ ಯುದ್ಧ ಮಾಡದೆ ಹೆದರಿ ಹೋಗುತ್ತಿರುವೆಯಾ ಎಂದು ಕೆಣಕಿದರು.
ಅದಕ್ಕೆ ಅರ್ಜುನನು, ನಿಮ್ಮ ಕುರಿತು ಅಂಜುವುದು ಬಾಲತನದಿಂದ ಬಂದುದು. ನಿಮಗೆ ನಾನು ಅಂಜದಿದ್ದರೆ ಮೂರು ಲೋಕವನ್ನು ಗೆಲ್ಲಲು ಸಮರ್ಥನಾಗುತ್ತಿದ್ದೇನೆಯೇ ಎಂದು ಮುನ್ನುಗ್ಗಿದನು.
ಎಂತಹ ಶೂರತನ ಅರಿಕೇಸರಿಯಾದ ಅರ್ಜುನನದು!
ಅದೋ ಚಕ್ರವ್ಯೂಹ ಹೊಕ್ಕ ರೀತಿಯಲ್ಲಿ ಎದುರಿಸಿ ಬಿರುಸಿನಿಂದ ಬರುವ ಬಾಣಗಳ ಸುರಿಮಳೆಯನ್ನು ಸೀಳಿ ಮುರಿದು ತುಂಡರಿಸಿದನು.
ಅರ್ಜುನನ ಬಾಣಗಳ ಹೊಡೆತಕ್ಕೆ ಶತ್ರು ಸೈನ್ಯವು ನುಗ್ಗು ನುರಿದು ಚಿತ್ರಪಟದಲ್ಲಿನ ಚಿತ್ರಗಳಂತಾದವು.
ಅದು ನೋಡು, ಶೂರಾತಿ ಶೂರರನ್ನು ದಿಕ್ಕಾಪಾಲಾಗುವಂತೆ ಎದುರಿಸಿ ಹೊಡೆದು 4000 ರಾಜರನ್ನು ಕೊಂದು ಶಲ್ಯನ ಎದೆ ಬಿರಿಯುವಂತೆ ಹೊಡೆದು ಕೃಪರನ್ನು ರಥಹೀನರನ್ನಾಗಿ ಮಾಡಿ ನಡುಹಗಲು ಇಳಿಯುವವರೆಗೂ ಕಾದಿದನು
ಇದರಿಂದ ಬೆದರಿದ ದುರ್ಯೋಧನನು ದ್ರೋಣರಲ್ಲಿಗೆ ಬಂದು ಇಂತೆಂದನು.
ಚತುರಂಗ ಬಲವು ನಾಶವಾಯಿತು ಆಚಾರ್ಯ. ಯೋಧರೆಲ್ಲ ದಿಕ್ಕುಗೆಟ್ಟರು. ಹೀಗೆ ಆದರೆ ಅರ್ಜುನನು ಸೈಂಧವನನ್ನು ನಾಶಪಡಿಸುತ್ತಾನೆ. ಮತ್ತೆ ಕೀರ್ತಿಯನ್ನು ಪಡೆಯಬೇಕಾದಲ್ಲಿ ನೀವು ನಿಂತು ಕಾದಬೇಕು.
<laughs> ವಿಕ್ರಮಾರ್ಜುನನನ್ನು ಅಗ್ಗಲಿಸಿ ನಿಂದಿಸಿ ಆಡಿದ ಮಾತುಗಳು ಈಗೆಲ್ಲಿ ಹೋದವು? ನಿನಗೆ ಅರಸುತನವಿತ್ತ ವೀರರ ಶೂರತನವು ಅರ್ಜುನನಲ್ಲಿ ಸಲ್ಲದು. ಆತನು ಗೆಲ್ಲಲು ಅಸಾಧ್ಯನಾದವನು. ಮುಂದೆ ನಿಂತು ನಾನು ಕಾದುತ್ತೇನೆ, ನೀನೇ ಆತನಲ್ಲಿ ಯುದ್ಧ ಮಾಡು.
ಪಗೆಯನ್ನು ನಾನೇ ಕೊಲ್ಲುತ್ತೇನೆ.
ಎಂದು ದುರ್ಯೋಧನನು ಬಲದ ಕವಚ ತೊಟ್ಟು ರಣರಂಗದಲ್ಲಿ ಮುಂಬರಿದನು.
ಅವರಿಬ್ಬರ ನಡುವೆ ಭೋರ್ಗರೆದು ಯುದ್ಧ ಪ್ರಾರಂಭವಾಗಿದೆ ನೋಡು. ಅರ್ಜುನನು ದುರ್ಯೋಧನನ ಕೈಗಳು ಬಿರಿದು ಹೋಗುವಂತೆ ಬಾಣ ಪ್ರಯೋಗಿಸಿದನು. ಭೀಮ ಪ್ರತಿಜ್ಞೆಯನ್ನು ನೆನೆದು ಆತನನ್ನು ಕೊಲ್ಲದೆ ಬಿಟ್ಟನು.
ಘೋರವಾದ ಯುದ್ಧ. ಯಾರು ಯಾರೊಡನೆ ಕಾದುತ್ತಿದ್ದಾರೆ ಎಂದೇ ಅರಿಯದಾಗಿದೆ. ಬರಿಯ ನೆತ್ತರು ಚೆಲ್ಲಾಡುತ್ತಿದೆ.
ಸಂಜೆಯು ಸಮೀಪಿಸುತ್ತಿದೆ. ಇದನ್ನು ಅರಿತ ಕೃಷ್ಣನು ಅರ್ಜುನನಿಗೆ ಪ್ರತಿಜ್ಞೆಯನ್ನು ನೆನಪಿಸಿ, ಸೈಂಧವನನ್ನಷ್ಟೇ ಗುರಿಯಾಗಿಸಿ ಯುದ್ಧ ಮಾಡು, ಮತ್ಯಾರನ್ನೂ ತಗುಲಬೇಡ ಎಂದು ಎಚ್ಚರಿಸಿದ. ಹಾಗೇ ರಥವನ್ನು ಸೈಂಧವನಿದ್ದೆಡೆಗೆ ಚೋದಿಸಿದನು.
ಸಿಂಧೂರಾಜನನ್ನು ಗೆಲ್ಲಲು ನಾನು ಬಂದಿದ್ದೇನೆ ಎಂದು ಧನಂಜಯನು ಆರ್ಭಟಿಸುತ್ತಾ ಬಾಣಗಳ ಬಿರುಮಳೆಗರೆದನು.
ಪ್ರಳಯ ಕಾಲದ ಗುಡುಗಿನಂತೆ ಬಾಣಗಳು ಹೊಕ್ಕು ಆಕಾಶವೆಲ್ಲ ಆವರಿಸಲು ಕತ್ತಲು ಕವಿದಂತಾಯಿತು.
ಕತ್ತಲಾವರಿಸಿದ್ದನ್ನು ಕಂಡ ಕೌರವ ಸೇನೆ ಇನ್ನು ಅರ್ಜುನನು ಪ್ರತಿಜ್ಞೆಯನ್ನು ಮುರಿದನೆಂದು ಸಂಭ್ರಮಿಸುತ್ತಿರಲು ಅರ್ಜುನನು ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿ ರಣರಂಗವು ಪ್ರಕಾಶಮಾನವಾಗುವಂತೆ ಬೆಳಗಿಸಿದನು.
ಇನ್ನು ಅಡಗಿ ಕುಂತಿರುವುದು ತನ್ನ ಸಾಮರ್ಥ್ಯಕ್ಕೆ ತಕ್ಕುದಲ್ಲ ಎಂದು ಬಗೆದು ಸೈಂಧವನು ಹೊರಬಂದು ಅರ್ಜುನನ ಎದುರು ನಿಂತನು.
ಅರ್ಜುನ, ನಿನ್ನೆ ಭಯವಿಲ್ಲದೆ ನಿನ್ನ ಮಗನನ್ನು ಕೊಂದೆ. ಬಾ, ನಿನ್ನನ್ನೇ ನಿರೀಕ್ಷಿಸುತ್ತಿದ್ದೆ. ನನ್ನೊಡನೆ ಯುದ್ಧ ಮಾಡು, ಬಾ.
ಎಂದು ಹರಿತವಾದ ಬಾಣಗಳಿಂದ ಸೈಂಧವನು ಹೊಡೆದನು. ಆತನ ಪರಾಕ್ರಮವು ಅದ್ಭುತವಾದುದು.
ಅದೋ ಅರ್ಜುನನು ಕೋಪಾವಿಷ್ಟನಾಗಿ ತನ್ನ ಮಗನ ಸಾವಿಗೆ ಕಾರಣನಾದವನ ಕಂಡು ಕೋಪ ಭುಗಿಲೆನೆ ಆತನ ಸಾರಥಿ ರಥವನ್ನು ಪುಡಿಗಟ್ಟಿ ಕುದುರೆಗಳನ್ನೂ ಕೊಂದನು.
ಅದು ಕೃಷ್ಣನು ಪಾಶುಪತಾಸ್ತ್ರವನ್ನು ಪ್ರಯೋಗಿಸಲು ಹೇಳುತ್ತಿದ್ದಾನೆ.
ಅರ್ಜುನನು ಸಾವಕಾಶ ಮಾಡದೆ ಪಾಶುಪತವನ್ನು ಹೂಡಿ ಹೆದೆಯನ್ನು ಕಿವಿಯವರೆಗೂ ಎಳೆದು ಬಿಟ್ಟನು. ಇದರಿಂದ ಪ್ರಳಯವೇ ಆದಂತಾಗಿ ಲವಣ ಸಮುದ್ರದಲ್ಲಿ ಅನ್ನವು ಕುದಿದು ಸಿಡಿಯುವಂತೆ ಸಿಡಿದು ಭೋರ್ಗರೆದು ಸೈಂಧವನ ತಲೆಯನ್ನು ಕತ್ತರಿಸಿತು.
ಇದರಿಂದ ಬೆದರಿದ ಸೂರ್ಯನು ರಾಹು ಬಾಯ್ದೆರೆದು ನುಂಗಲು ಬರುತ್ತಿದೆ ಎಂದು ಹೆದರಿ ಅಸ್ತಗಿರಿಯಲ್ಲಿ ಅಡಗಿದನು.
ಅದೋ ಅರ್ಜುನನ ಪರಾಕ್ರಮವನ್ನು ನಿರೀಕ್ಷಿಸುತ್ತಿದ್ದ ದೇವತೆಗಳು ಆಕಾಶದಿಂದ ಪುಷ್ಪವೃಷ್ಟಿಗರೆದರು. <laughs> ಇದೆಲ್ಲವೇ ಅರ್ಜುನನ ಪ್ರತಾಪ. ಸೈಂಧವನನ್ನು ಹೊಡೆದು ಕೌರವ ಸೇನೆಯ ಬೆನ್ನ ಬಲವನ್ನು ಮುರಿದನು ಎಂಬಲ್ಲಿಗೆ ಇಂದಿನ ಕಥೆಯನ್ನು ನಿಲ್ಲಿಸುವ.
ಬಿರಿದ ಅಲರೋಳಿ ಸಗ್ಗದ ಮದಾಳಿಗಳಂ ಗೆಡಗೊಂಡು ದೇವ ಸುಂದರಿಯರ ಕೈಗಳಿಂದ ಮುಗೇ ತುಂಬುರು ನಾರದನೊಂದು ಗೇಯದಿಂಚರ ಮೆರ್ದೆಯಂ ಪಳಂಚಲೆಯ ವೀರಲತಾಂಗಿಯ ಸೋಂಕು ಮೈಯೊಳ್ ಅಂಕುರಿಸೇ ನಿರಾಕುಳಂ ಕಳೆದಂ ಆಜಿ ಪರಿಶ್ರಮಮಂ ಗುಣಾರ್ಣವಂ ನಿರಾಕುಳಂ ಕಳೆದಂ ಆಜಿ ಪರಿಶ್ರಮಮಂ ಗುಣಾರ್ಣವಂ. ಆ ಛಲದೊಳ್ ದುರ್ಯೋಧನಂ ನನ್ನಿಯೊಳ್ಳಿನ ತನಯಂ ಗಂಡಿನೊಳ್ ಭೀಮಸೇನಂ ಬಲದೊಳ್
ಪಂಪನ ಪೆಂಪು. ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ ಕೇಳಿದಿರಿ.
ಚಾಪವಿದ್ಯಾ ಬಲದೊಳ್ಗುಂಬೋದ್ಭವಂ
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಧರ್ಮದೊಳ ನಿರ್ಮಲ ಚಿತ್ತಂ ಧರ್ಮಪುತ್ರಂ
ಪದ್ಯಗಳನ್ನು ಹಾಡಿದವರು ಜಿ ಪುಷ್ಪಲತಾ.
ಭಾರತಂ ಲೋಕಪೂಜ್ಯಂ.
ಭಾಗವಹಿಸಿದ್ದವರು Umesh SS, G Shanthakumar, Divakara Hegde, Jampanna Ashihal, Prabhuswamy Malimath ಮತ್ತು ಎಸ್ ಲಕ್ಷ್ಮೀನಾರಾಯಣ.
ಶಾಂತಿ ಅಗುಂತಿ ವಿಭವಂ ಶುಭಂ ಉತ್ತರಂ ಅಕ್ಕುಂ ಉತ್ತರಂ ಅಕ್ಕುಂ ಶುಭಂ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.